ನಮ್ಮ ಬೆಂಗಳೂರಿಂದ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ದೊಡ್ಡ ತಪ್ಪಲೆ ಸಕಲೇಶ್ಪುರ ಸಮೀಪ ಭೂಕುಸಿತ ಆಗಿದೆ. ತಮಗೆ ಗೊತ್ತಿರೋ ಹಾಗೆ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಭೂಕುಸಿತದಲ್ಲಿ ಯಾರಿಗೂ ಕೂಡ ಪ್ರಾಣಕ್ಕೆ ಹಾನಿ ಆಗದೆ ಸಿಕ್ಕಾಕೊಂಡಿದ್ದ ಗಾಡಿಗಳನ್ನು ಕೂಡ ನಮ್ಮ NHAIನವರು ಮತ್ತು ನಮ್ಮ ಪೊಲೀಸ್ನವರು ಮತ್ತು ಕಂದಾಯ ಇಲಾಖೆಯವರು ಎಲ್ಲರೂ ಜಂಟಿಯಾಗಿ ಪ್ರಯತ್ನ ಮಾಡಿ ಎಲ್ಲ ಗಾಡಿಗಳನ್ನು ಕೂಡ ಸೇಫಾಗಿ ತೆಗೆದಿದ್ದಾರೆ. ಮತ್ತು ಯಾರಿಗೂ ಪ್ರಾಣಕ್ಕೆ ಆಗಲಿ ಅಥವಾ ಏನೂ ತೊಂದರೆನೂ ಕೂಡ ಆಗದೇ ಇರೋದು ಏನೋ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಈ ರಾಷ್ಟ್ರೀಯ ಹೆದ್ದಾರಿ 75 ಇದು ಕೆಲಸ ಕಾಮಗಾರಿ ನಡೆದಿದೆ, ಭಾಳ ವರ್ಷಗಳಿಂದ ನಡೆದಿದೆ. ಶಿರಾಡಿ ಘಾಟ್ನ ಒಂದು ಕತೆ ಇವತ್ತಿಂದಲ್ಲ, ಇದು ಹೇಳಲಿಕ್ಕೆ ನಮಗೂ ಬೇಜಾರು. ಕಳೆದ 20 ವರ್ಷ ನಾನು ಸಾರ್ವಜನಿಕ ಜೀವನಕ್ಕೆ ಬಂದಾಗಿಂದನೂ ಕೂಡ ಶಿರಾಡಿ ಘಾಟ್ನಲ್ಲಿ ನಾನಾ ರೀತಿಯ ತೊಂದರೆಗಳನ್ನು ನಾವು ಅನುಭವಿಸ್ತಾನೇ ಇದ್ದೇವೆ. ಈಗ ನ್ಯಾಷನಲ್ ಹೈವೇನವರು ಈ ಕಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಶಿರಾಡಿ ಘಾಟ್ನಲ್ಲಿ ರಸ್ತೆ ನಿರ್ಮಾಣ ಮಾಡುವಂಥದ್ದೇ ಒಂದು ದೊಡ್ಡ ಇಂಜಿನಿಯರಿಂಗ್ ಚಾಲೆಂಜ್ ಅಂತ ನಾವು ಹೇಳ್ಬೋದು. ಅದರ ನಡುವೆನೂ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡಿದಾಗೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈಗ ಕೇರಳದಲ್ಲೂ ನಾವು ನೋಡಿದ್ದೇವೆ, ಉತ್ತರಾಖಂಡಲ್ಲಾಗಲಿ ಸುಮಾರು ರಾಜ್ಯಗಳಲ್ಲಿ ಭೂಕುಸಿತ ಆಗ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಇದರ ಹಿನ್ನೆಲೆಯಲ್ಲಿ ಸ್ವಲ್ಪ ನಮ್ಮ ಡಿಸೈನು ಇದನ್ನೇ ನಾವು ಪುನರ್ ಪರಿಶೀಲನೆ ಮಾಡಬೇಕಾಗತ್ತೆ. ಇಲ್ಲಿ ಶಿರಾಡಿ ಘಾಟ್ನಲ್ಲಿ ಎರಡು ರೀತಿಯ ಸಮಸ್ಯೆಗಳನ್ನು ನಾನು ಗಮನಿಸಿದ್ದೇನೆ. ಇದನ್ನು ರಾಷ್ಟ್ರೀಯ ಹೆದ್ದಾರಿವರೆಗೂ ನಾನು ತಿಳಿಸಿದ್ದೇನೆ. ಮುಖ್ಯಮಂತ್ರಿಗಳ ಕಡೆಯಿಂದನೂ ನಾವು ಪತ್ರ ಬರೆದು ಕೂಡ ತಿಳಿಸ್ತೇವೆ. ಎರಡು ಸಮಸ್ಯೆ ಏನಂದರೆ, ಒಂದು ಭಾಳ ಕಡಿದಾಗಿ ನಾವು ಗುಡ್ಡಗಳನ್ನು ಕಡ್ದಿರ್ತಕ್ಕಂಥದ್ದು. ಕಡಿದು ಅಂತ ಹೇಳಿದ್ರೆ ಭಾಳ ಸ್ಟೀಪಾಗಿ ಆಲ್ಮೋಸ್ಟ್ ಈ ಥರ ನೇರವಾಗಿ ಗುಡ್ಡಗಳನ್ನು ಕಡ್ದಿದ್ದೇವೆ. ಅದೂ ಕೂಡ 30 ಅಡಿಯಷ್ಟು ಹೈಟ್ ಇದ್ದರೆ ಪರವಾಗಿಲ್ಲ, ಇಲ್ಲೆಲ್ಲ 50 ಅಡಿ, 70 ಅಡಿ, 80 ಅಡಿ, 100 ಅಡಿ ಹೈಟ್ವರೆಗೂ ಕೂಡ ಗುಡ್ಡವನ್ನು ಕಡ್ದಿದ್ದೇವೆ. ಅದನ್ನು ಸ್ಲೋಪ್ ಕೊಡೋದಕ್ಕೆ ಪಕ್ಕದಲ್ಲಿ ಫಾರೆಸ್ಟ್ ಲ್ಯಾಂಡ್ ಬರುತ್ತೆ. ಫಾರೆಸ್ಟಲ್ಲಿ ನಾವು ವೈಡನ್ ಮಾಡೋದು ಭಾಳ ಕಷ್ಟ ಇದೆ. ಸೊ ಹಾಗಾಗಿ ಭಾಳ ಸ್ಟೀಪಾಗಿ ಬಿಟ್ಟಿದ್ದಾರೆ. ಸ್ಟೀಪಾಗಿ ಬಿಟ್ಟಿದ್ದ ಕಡೆ ಅಟ್ಲೀಸ್ಟ್ ನಾವು ರಿಟೈನಿಂಗ್ ವಾಲನ್ನು 5 ಅಡಿ 10 ಅಡಿ ಕಟ್ಟೋದ್ರ ಬದಲಿಗೆ ಭಾಳ ಹೈಟಿಗೆ ರಿಟೈನಿಂಗ್ ವಾಲನ್ನು ಕಟ್ಟಬೇಕಾಗತ್ತೆ. ಎರಡನೇ ಸಮಸ್ಯೆ ನಾನು ಗಮನಿಸಿರೋದು, ಕೆಲವು ಕಡೆ ತುಂಬ ಎಲ್ಲಿ ತಳ ಭಾಗದಿಂದ ಒಂದು 50 ಅಡಿ 60 ಅಡಿ ರೋಡನ್ನು ಮೇಲಕ್ಕೆ ಏರಿಸಿದ್ದಾರೆ. ಮೇಲಕ್ಕೆ ಏರಿಸಿದಾಗಲೂ ಕೂಡ ಏನಾಗಿದೆ, ಸೈಡಲ್ಲಿ ಬರೀ ಪಿಚ್ಚಿಂಗ್ ಟೈಪ್ ಮಾಡಿ ಪ್ರೊಟೆಕ್ಷನ್ ವಾಲ್ ಮಾಡಿದ್ದಾರೆ. ನಿಜವಾಗಿ RCCಯಿಂದ ಪ್ರೊಟೆಕ್ಷನ್ ವಾಲ್ ಕಟ್ಟಬೇಕಾಗಿತ್ತು. ಹಾಗಾಗಿ ನಾನು ಇವತ್ತು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಭಾರತ ಸರ್ಕಾರದ ಸಂಸ್ಥೆ ಇದೆ. ಅವರು ಮೊನ್ನೆ ಶಿರೂರು ಘಟನೆಯಲ್ಲೂ ಕೂಡ ಅವರು ನಮಗೆ ಭಾಳ ಉಪಯುಕ್ತವಾದಂಥ ವೈಜ್ಞಾನಿಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೊ ನಾನು ಜಿಯೋಲಾಜಿಕಲ್ ಸರ್ವೆ ಅವರಿಗೆ ಇವತ್ತೇ ಮಾತನಾಡಿ, ಅವರು ಈ ಶಿರಾಡಿ ಘಾಟ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರು ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಇದರಲ್ಲಿ ಏನೇನು ಬದಲಾವಣೆ ತಗೊಂಡು ಬರಬೇಕು ಅಂತ ಅವ್ರ ಕಡೆಯಿಂದ ಒಂದು ರಿಪೋರ್ಟನ್ನು ನಾನು ತರಿಸ್ಕೊಂಡು ನಮ್ಮ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ NHAI ಅವ್ರಿಗೆ ಕೊಟ್ಟು ಸ್ವಲ್ಪ ಡಿಸೈನಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡು ಮುಂದೆ, ಯಾಕಂದರೆ ರೋಡು ಏನೋ ಮಾಡಿ ಕಷ್ಟಪಟ್ಟು ಮಾಡಿಬಿಡ್ತಾರೆ, ಆದರೆ ಭವಿಷ್ಯದಲ್ಲೂ ಕೂಡ ಪ್ರತಿ ವರ್ಷ ಈ ಸಮಸ್ಯೆಗಳನ್ನು ಎದುರಿಸುವ ಹಾಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಆ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ನಾನು ಮುಖ್ಯಮಂತ್ರಿಗಳ ಕಡೆಯಿಂದನೂ NHAIಗೆ ತಕ್ಷಣ ಪತ್ರ ಬರೆದು ಎಲ್ಲೆಲ್ಲಿ ಘಾಟ್ ಸೆಕ್ಷನಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗ್ತಾ ಇದೆ ಅಲ್ಲಿ ಸ್ವಲ್ಪ ಭಾಳ ಇನ್ನೂ ಎಚ್ಚರಿಕೆಯನ್ನು ನಾವು ವಹಿಸಬೇಕು ಅನ್ನುವಂಥದ್ದನ್ನು ಭಾರತ ಸರ್ಕಾರದ NHAIನವ್ರಿಗೂ ಕೂಡ ತಾಕೀತು ಮಾಡುವಂಥ ಕೆಲಸ ನಾನು ಮಾಡ್ತೇನೆ. ಇದು ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ನಮ್ಮ ರಾಜ್ಯದಲ್ಲಿ ಹೆದ್ದಾರಿಗಳಲ್ಲೂ ಕೂಡ ಕೆಲವು ಕಡೆ ಸಣ್ಣ ಪುಟ್ಟ ಕುಸಿತಗಳು ಆಗಿದ್ದಾವೆ, ರಸ್ತೆಗಳು ಹಾಳಾಗಿದ್ದಾವೆ. ಮುಖ್ಯಮಂತ್ರಿಗಳ ಜೊತೆ ನಾನೀಗಾಗಲೇ ಚರ್ಚೆ ಮಾಡಿದ್ದೇನೆ. ಮುಖ್ಯಮಂತ್ರಿಗಳು ನಮಗೆ ಅಂಗೀಕಾರವನ್ನು ಕೊಟ್ಟಿದ್ದಾರೆ. ಈ ವರ್ಷ ಒಂದು 100 ಕೋಟಿ ರೂಪಾಯಿ ಮತ್ತು ಬರೋ ವರ್ಷದಲ್ಲಿ ಒಂದು 200 ಕೋಟಿ ರೂಪಾಯಿ, ಒಟ್ಟು ಒಂದು 300 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ನಮ್ಮ ರಾಜ್ಯಕ್ಕೆ ವ್ಯಾಪ್ತಿಗೆ ಬರ್ತಕ್ಕಂಥ ರಸ್ತೆಗಳಲ್ಲಿ ಎಲ್ಲೆಲ್ಲಿ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಭೂಕುಸಿತ ಆಗುವಂಥ ಸಾಧ್ಯತೆಗಳು ಇದ್ದಾವೆ ಅಲ್ಲಿ ತಡೆಗಟ್ಟುವಂಥ ಕೆಲಸಗಳನ್ನು ಮಾಡಲಿಕ್ಕೆ, ತಡೆಗಟ್ಟುವ ಕೆಲಸ ಅಂದರೆ ತಡೆಗೋಡೆ ಇರಬಹುದು, ಅಥವಾ ಪಿಚ್ಚಿಂಗ್ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಟರ್ಫಿಂಗ್ ಮಾಡೋದಿರ್ಬೋದು, ಗಿಡ ನೆಡುವಂಥದ್ದಿರ್ಬೋದು. ಜಿಯೋಲಾಜಿಕಲ್ ಸರ್ವೆಯವರು ಯಾವ್ಯಾವ ಪರಿಹಾರ ಕೆಲಸಗಳನ್ನು ಸೂಚಿಸ್ತಾರೆ ಅವುಗಳನ್ನು ಜಿಯೋಲಾಜಿಕಲ್ ಸರ್ವೆಯವರು ಎಲ್ಲೆಲ್ಲಿ ಬಹಳ ತೊಂದರೆಗೆ ಒಳಗಾಗಬಹುದು ಅಂತ ಗುರುತಿಸಿದ್ದಾರೆ ಅಂಥ ಪಾಯಿಂಟ್ಗಳಲ್ಲಿ ನಮ್ಮ ಮಲೆನಾಡು ಪ್ರದೇಶದಲ್ಲಿ, ವಿಶೇಷವಾಗಿ ಮಲೆನಾಡು ಜಿಲ್ಲೆಗಳಲ್ಲಿ ಈ ರೀತಿಯ ಭೂಕುಸಿತ ತಡೆ ಮಾಡುವಂಥ ಕೆಲಸಗಳನ್ನು ಕೈಗೆತ್ತಿಕೊಳ್ಳಿಕ್ಕೆ ಒಂದು 300 ಕೋಟಿ ರೂಪಾಯಿನ ಯೋಜನೆಯನ್ನು ತಯಾರು ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾನೀಗಾಗಲೇ ಗೈಡ್ಲೈನ್ಸನ್ನು ಕೂಡ ಪ್ರಿಪೇರ್ ಮಾಡಿ ಈ ವಾರದಲ್ಲಿ ಎಲ್ಲ ಜಿಲ್ಲೆಗಳಿಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಕೂಡ ನಾನು ಸೂಚನೆಯನ್ನು ಕಳಿಸ್ತಾ ಇದ್ದೇನೆ. ಈ ವಾರದಲ್ಲೇ ನಾನು ಕಳಿಸಿ ಅವರಿಂದ ಪ್ರಸ್ತಾವನೆಗಳನ್ನು ತೆಗೆದುಕೊಂಡು ಎಲ್ಲೆಲ್ಲಿ ಭೂಕುಸಿತ ಆಗುವಂಥ ಸಾಧ್ಯತೆಗಳಿದ್ದಾವೆ ಆ ಪ್ರದೇಶಗಳಿಗೆ ವಿಶೇಷ ಆದ್ಯತೆಯನ್ನು ಕೊಟ್ಟು ಅಲ್ಲಿ ತಡೆಗೋಡೆ ಹಾಗೂ ಇತರೆ ಪರಿಹಾರ ಕೆಲಸಗಳನ್ನು ಮಾಡಲಿಕ್ಕೆ 300 ಕೋಟಿ ರೂಪಾಯಿನ ಒಂದು ಯೋಜನೆಯನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೂ ಮುಂದುವರೆದು ನಿನ್ನೆ ವಯನಾಡಿನಲ್ಲಿ ಆಗಿರುವ ಘಟನೆ ಆದ ನಂತರ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ಸರ್ಕಾರದ್ದು ಜವಾಬ್ದಾರಿ ಇದೆ, ಜನಗಳದ್ದು ಜವಾಬ್ದಾರಿ ಇದೆ. ನಾವು ಇಷ್ಟಬಂದಂಗೆ ಅಭಿವೃದ್ಧಿ ಮಾಡಿದರೆ ಒಂದಲ್ಲ ಒಂದು ದಿನ ಪರಿಸರ ನಮಗೆ ಬುದ್ಧಿ ಕಲಿಸುತ್ತೆ. ಅದು ಆಗಬಾರ್ದು ಅಂತೇಳಿದ್ರೆ ಸರ್ಕಾರನೂ ಎಚ್ಚೆತ್ಕೋಬೇಕು, ಜನನೂ ಸಹಕಾರ ಮಾಡಬೇಕು. ನಾವು ಇಷ್ಟ ಬಂದ ಹಾಗೆ ಪರಿಸರವನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಮಾಡಿದರೆ ಅದಕ್ಕೂ ಕೂಡ ಒಂದು ಇತಿಮಿತಿ ಇದೆ ಅನ್ನೋದಕ್ಕೆ ನಮಗೆ ದುರಾದೃಷ್ಟಕರವಾದಂಥ ದುರಂತಮಯ ವಯನಾಡಿನ ಘಟನೆ ನಮಗೆ ಒಂದು ಎಚ್ಚರಿಕೆ ಆಗಿದೆ. ಸೊ ಅಲ್ಲಿಗೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ನಾವು ಇಬ್ಬರು ಅಧಿಕಾರಿಗಳನ್ನು ಕಳಿಸಿದ್ದೇವೆ, ಅಲ್ಲಿಗೆ ರಿಲೀಫ್ ಮೆಟೀರಿಯಲ್ಲು ಕಳಿಸ್ತಾ ಇದ್ದೇವೆ, ಹಣಕಾಸಿನ ಸೌಲಭ್ಯವನ್ನು ಒದಗಿಸ್ತೇವೆ ಬೇಕಾದರೆ. ಮತ್ತು ನಮ್ಮ ಕಡೆಯಿಂದ ಯಾವುದೇ ಅಲ್ಲಿ ಗ್ರೀನ್ ಕಾರಿಡಾರನ್ನು ಕ್ರಿಯೇಟ್ ಮಾಡಿ ವೆಹಿಕಲ್ ಮೂವ್ಮೆಂಟ್ಗೆ ಆಗಲಿ, ಹೆಲ್ತ್ ಸಪೋರ್ಟ್ಗೆ ಆಗಲಿ, ರಿಲೀಫ್ ಮೆಟೀರಿಯಲ್ಗೆ ಆಗಲಿ ಎಲ್ಲ ಸಹಕಾರವನ್ನು ನಾವು ಕೇರಳ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಮತ್ತು ಅದರ ಜೊತೆಗೆ ನಾಳೆ ಅದು ಕೇರಳದಲ್ಲಿ ಇವತ್ತಾಗಿದೆ, ಎಲ್ಲಿ ಬೇಕಾದರೂ ಆಗ್ಬೋದು. ದೇಶದಲ್ಲಿ ಎಲ್ಲೆಲ್ಲಿ ಬೆಟ್ಟ ಪ್ರದೇಶ ಇದೆ ಎಲ್ಲ ಕಡೆ ಕೂಡ ಆಗುವಂಥ ಸಾಧ್ಯತೆಗಳಿದೆ. ಹವಾಮಾನ ಬದಲಾವಣೆ ಆಗ್ತಾ ಇದೆ. ಮಳೆ ಒಂದು 3-4 ದಿನಗಳ ಅವಧಿಯಲ್ಲಿ ಇಡೀ ವರ್ಷದಲ್ಲಿ ಬೀಳುವಂಥ ಮಳೆ ಬೀಳುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ತಕ್ಕ ಹಾಗೆ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು, ಜನಗಳು ಕೂಡ ನಾವು ಜಾಗೃತರಾಗಬೇಕು. ಒಟ್ಟಾರೆ ಇಂಥ ಘಟನೆಗಳು ಆಗಬಾರದು. ಅದನ್ನು ತಡೆಗಟ್ಟಲಿಕ್ಕೆ ಸರ್ಕಾರದ ಜೊತೆಗೆ ಎಲ್ಲ ಜನಗಳು ಸಹಕಾರ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಸರ್, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಸ್ಪಂದನೆ ಮಾಡಲ್ಲ, ಜೊತೆ ನಿರ್ಲಕ್ಷ್ಯತೆ ತೋರಿಸ್ತಾರೆ ಅನ್ನುವಂತಹದ್ದು ಒಂದು ಪ್ರಮುಖವಾಗಿರುವಂತಹ ಆರೋಪ. ತಾವು ಗಮನಿಸಿದ್ರಿ ಅವರ ಆನ್ಸರ್.
ಸ್ಥಳದಲ್ಲಿ ಯಾರು ಇರಲ್ಲ ಸರ್, ಅವರಿಗೆ ಕನ್ನಡ ಬರಲ್ಲ, ಇಲ್ಲಿ ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ಲ.
ಇಲ್ಲ, ಸ್ವಲ್ಪ ನಾನು ಈ ಸಂದರ್ಭದಲ್ಲಿ ದುರಂತಗಳು ಆದಾಗ ಒಬ್ಬರನ್ನೊಬ್ಬರು ದೂಷಣೆ ಮಾಡೋದ್ರಿಂದ ನಮಗೆ ಏನೂ ಲಾಭ ಇಲ್ಲ. ಆದ್ದರಿಂದ ಸುಮ್ಮನೆ ಕೆಸರು ಎರಚಾಟದಿಂದ ಸಾರ್ವಜನಿಕರಿಗೆ ಲಾಭ ಇಲ್ಲ. ಇದು ಭಾರತ ಸರ್ಕಾರದ ಕೆಳಗೆ ಬರ್ತಕ್ಕಂಥ ಒಂದು ಸಂಸ್ಥೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಅವ್ರ ಜೊತೆಗೆ ನಾವು ಕೆಲಸ ಮಾಡಬೇಕಾಗತ್ತೆ. ಮೊನ್ನೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳ ಎದುರುಗಡೆನೆ ಕರ್ನಾಟಕದ ಮುಖ್ಯಸ್ಥರನ್ನು ಕರೆಸಿ ಸ್ವಲ್ಪ ನಿಮ್ಮ ಕಡೆಯಿಂದ ಸ್ಪಂದನೆ ನಮಗೆ ಸಿಗಬೇಕು ಅಂತ ನಾವು ತಾಕೀತು ಮಾಡಿದ್ದೇವೆ. ನಾನು ಮತ್ತೆ ವಾಪಸ್ ಹೋಗಿ ನಾಳೆ ಅವ್ರನ್ನ ಕರೆಸಿ ಸ್ವಲ್ಪ ಹೆಚ್ಚಾಗಿ ಅವರ ಕಡೆಯಿಂದ ಸಹಕಾರ ಸ್ಪಂದನೆ ಸಿಗುವಂಥ ರೀತಿಯಲ್ಲಿ ನಾವು ಕೂಡ ಪ್ರಯತ್ನ ಮಾಡ್ತೇವೆ. ಈಗ ಈ ಸಂದರ್ಭದಲ್ಲಿ ನಾನು ಒಬ್ಬರನ್ನೊಬ್ಬರು ನಾನು ದೂಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಅದರಿಂದ ನನಗೆ ಪರಿಹಾರ ಕೆಲಸ ಆಗಬೇಕು, ಅದು ಮುಖ್ಯ. ಒಬ್ಬರನ್ನೊಬ್ಬರು ನಾವು ಬೈಕೊಂಡು ಅದರಿಂದ ಪರಿಹಾರ ಕೆಲಸಕ್ಕೆ ತೊಂದರೆ ಆಗಬಾರ್ದು, ವಿಳಂಬ ಆಗಬಾರ್ದು. ಆ ದೃಷ್ಟಿಯಿಂದ ನಾನು ಯಾರನ್ನು ದೂಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಒಂದು ಕಡೆ ನಾನು ಅವ್ರಿಗೆ ಬೆರಳು ತೋರಿಸಿದ್ರು ಕೂಡ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿದೆ, ಶಿರಾಡಿ ಘಾಟ್ ಇವತ್ತಲ್ಲ 25 ವರ್ಷದಿಂದ ಭಾಳ ಒಂದು ಸಮಸ್ಯಾತ್ಮಕವಾದಂತಹ ಜಟಿಲವಾದಂತಹ ಸಮಸ್ಯೆ ಇದೆ. ಸೊ ಇಂಥದ್ರಲ್ಲಿ ನಾವು ಎಲ್ಲರೂ ಒಂದುಗೂಡಿ ಪರಿಹಾರ ಕೆಲಸ ಮಾಡಬೇಕೇ ಹೊರತು ನಾನು ಇನ್ನೊಬ್ಬರ ಮೇಲೆ ನಾನು ಬೆರಳು ತೋರಿಸೋದಕ್ಕೆ ಹೋಗೋದಿಲ್ಲ. ಅವ್ರನ್ನ ನ್ಯಾಷನಲ್ ಹೈವೇವರ ಪ್ರಾಧಿಕಾರದ ಸಹಕಾರವನ್ನು ನಾನು ತಗೊಳ್ತೇನೆ. ಅವ್ರ ಕಡೆಯಿಂದ ಹೆಚ್ಚಿನ ಸಹಕಾರ ತೆಗೆದುಕೊಂಡು ಇಲ್ಲಿ ಈ ಥರ ಘಟನೆಗಳು ಆಗದ ಹಾಗೆ ಪರಿಹಾರ ಕ್ರಮಗಳನ್ನು, ತಡೆಗಟ್ಟುವಂಥ ಕ್ರಮಗಳನ್ನು ಕೂಡ ನಾವು ತೆಗೆದುಕೊಳ್ತೇವೆ. ಈ ಏನು ಶಿರಾಡಿ ಘಾಟ್ನಲ್ಲಿ ಕೆಲಸ ನಡೀತಾ ಇದೆ, ಸ್ವಲ್ಪ ಇದರಲ್ಲಿ ಬಹುಶಃ ಡಿಸೈನ್ ಚೇಂಜಸ್ಸೇ ಕೆಲವು ಮಾಡಬೇಕಾಗತ್ತೆ. ಒರಿಜಿನಲ್ ಆಗಿ ಡಿಸೈನ್ ಮಾಡಿದಾಗ ಇವತ್ತು ಆಗ್ತಾ ಇರುವಂತಹ ಕೆಲವು ಘಟನೆಗಳನ್ನು ಬಹುಶಃ ಅವರು ಊಹೆ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಆಗ್ತಾ ಇರೋ ಅನುಭವವನ್ನು ಆಧಾರವಾಗಿಟ್ಕೊಂಡು ಕೆಲವು ಡಿಸೈನ್ ಚೇಂಜಸ್ನು ಕೂಡ ನಾವು ಮಾಡಬೇಕಾಗುತ್ತೆ. ಖಂಡಿತವಾಗಿ ನಾನು ಅವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ನಾನು ಪತ್ರ ಬರೆದು ಅವರ ಡಿಸೈನಲ್ಲೇ ಕೆಲವು ಚೇಂಜಸನ್ನು ಮಾಡಿಕೊಳ್ಳಿಕ್ಕೂ ಕೂಡ ನಾವು ಒತ್ತಾಯ ಮಾಡ್ತೇವೆ.
ಸರ್, ಈಗ ತಾತ್ಕಾಲಿಕವಾಗಿ ಏನು ಮಾಡ್ತೀವಿ ಅಂತ ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಸರ್? ಈಗ ಇಲ್ಲಿ ಈಗಲೂ ಕೂಡ ಒಂದು ರೀತಿ ಆತಂಕ ಇದೆ ಸರ್ ಈ ಕ್ಷಣಕ್ಕೂ ಕೂಡ.
ಹೌದು ಹೌದು ಹೌದು. ಇಲ್ಲ ನೋಡಿ, ಒಂದು ನಾವು ಸ್ವಲ್ಪ ಕ್ಯಾಲ್ಕ್ಯುಲೇಟೆಡ್ ರಿಸ್ಕೆ ನಾವು ತಗೊಂಡಿದ್ದೇವೆ, ಅದು ಜವಾಬ್ದಾರಿ ನಂದು. ನಾನೇನು ಹೇಳಿದ್ದೇನೆ, ಈ ಮಂಗಳೂರಿಂದ ಬೆಂಗಳೂರಿಗೆ ಸಂಪರ್ಕ ರಸ್ತೆ ಏನಿದೆ ಶಿರಾಡಿ ಘಾಟ್ನ ಮುಖಾಂತರ, ಇದನ್ನು ಬಂದ್ ಮಾಡಿದರೆ ತುಂಬ ಆರ್ಥಿಕವಾಗಿ ಭಾಳ ಅಗತ್ಯವಾದಂಥ ಒಂದು ಮೂಲಭೂತ ಸೌಕರ್ಯ ಇದು. ಇದು ಭಾಳ ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್. ಸೊ ನಾನು ಒಂದು 2 ವಾರದ ಹಿಂದೆ ಈ DC ಅವರು, ಆ DC Mangaluru, Hassan DC ಅವರ ಜೊತೆಗೆ ಮೀಟಿಂಗನ್ನು ಮಾಡಿ, PWD ACS ಅವರು ನಾವೆಲ್ಲ ಮೀಟಿಂಗ್ ಮಾಡಿ ಏನೇ ಮಾಡಿ ಶಿರಾಡಿ ಘಾಟನ್ನು ಸ್ವಲ್ಪ ಓಪನ್ ಇಟ್ಕೋಬೇಕು. ಯಾಕಂದರೆ ತತ್ಕ್ಷಣ ನಾವು ಕ್ಲೋಸ್ ಮಾಡಿಬಿಟ್ರೆ ಈ ಕಡೆ ಆ ಕಡೆ ತುಂಬ ಕಮರ್ಷಿಯಲ್ ಟ್ರಾಫಿಕ್ಕು, ಕಮರ್ಷಿಯಲ್ ಅಂದರೆ ಯಾರೋ ಲಾಭಕ್ಕಾಗಿ ಅಲ್ಲ, ನಮ್ಮ ಅವಶ್ಯಕತೆ ಎಸೆನ್ಷಿಯಲ್, ಕ್ರಿಟಿಕಲ್ ಎಸೆನ್ಷಿಯಲ್ ಟ್ರಾಫಿಕ್ಕು ಬಂದ್ ಮಾಡಿದರೆ ಭಾಳ ಕಡೆ ತೊಂದರೆ ಆಗುತ್ತೆ. ಸೊ ಟ್ರಾಫಿಕ್ಕನ್ನು ನಿಲ್ಲಿಸೋದ್ರ ಬದಲಿಗೆ ಸ್ವಲ್ಪ ಓಪನ್ ಇಡಬೇಕಾಗತ್ತೆ. ಸೊ ಹೆಚ್ಚಿನ ಮಾನವ ಸಂಪನ್ಮೂಲವನ್ನು ಈ ರಸ್ತೆ ಮೇಲೆ ಹಾಕಿ, ಅಂದರೆ ಹೆಚ್ಚಿನ ಪೊಲೀಸುಗಳನ್ನು ಹಾಕಿ, ಕಂದಾಯ ಅಧಿಕಾರಿಗಳನ್ನು ಹಾಕಿ, AWಗಳು, PWD, ZP ಇಂಜಿನಿಯರ್ಸ್ನ hockey watch and ward ಮಾಡಿ, ರಾತ್ರಿ ಹೊತ್ತು ಬೇಕಾದರೂ ಕೂಡ ನಮ್ಮವರು ಇಲ್ಲಿ ಗಸ್ತು ಸುತ್ತಲಿ ಸುತ್ತಿ ಏನಾದರೂ ಗುಡ್ಡ ಕುಸಿಯುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಟ್ರಾಫಿಕ್ ನಿಲ್ಲಿಸಿ, ಇಲ್ಲದೆ ಹೋದರೆ ಸಣ್ಣ ಪುಟ್ಟ ಭೂಕುಸಿತ ಆದಾಗ ತಕ್ಷಣ ಕ್ಲಿಯರ್ ಮಾಡಿ ಈ ರಸ್ತೆಯನ್ನು ಓಪನ್ ಇಡಬೇಕು ಅಂತ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಸೊ ಆ ರೀತಿ ನಾವೇ ಒಂದು ಕ್ಯಾಲ್ಕ್ಯುಲೇಟೆಡ್ ರಿಸ್ಕನ್ನು ತಗೊಳ್ತಾ ಇದ್ದೇವೆ ಈ ವಿಷಯ ಬಂದಾಗ. ಯಾಕೆಂದರೆ ರಸ್ತೆನ ಬಂದ್ ಮಾಡೋದು ಭಾಳ ಸಲೀಸು, ಆದರೆ ಅದರಿಂದ ಜನಗಳಿಗೂ ಆಗುವಂಥ ತೊಂದರೆನೂ ಕೂಡ ಇರ್ತದೆ. ಸೊ ಹಾಗಾಗಿ ಸ್ವಲ್ಪ ನಾವು ಕ್ಯಾಲ್ಕ್ಯುಲೇಟೆಡ್ ರಿಸ್ಕನ್ನು ತೊಗೊಂಡಿದ್ದೇವೆ, ಇಲ್ಲ ಅಂತಲ್ಲ. ಅದರಿಂದ ಒಳ್ಳೆಯದು ಆಗ್ಬೋದು, ನಾಳೆ ಅದರಿಂದ ತೊಂದರೆನೂ ಕೂಡ ಆಗ್ಬೋದು, ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಇರುವಂಥ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಮಾಡಿದ್ದೇವೆ. ಸೊ ಈಗ ನಾನು ನಮ್ಮ ಎರಡೂ ಕಡೆ ಜಿಲ್ಲಾಧಿಕಾರಿಗಳು ಹಾಸನ, ಮಂಗಳೂರು ಇಬ್ಬರಿಗೂ ಹೇಳಿದ್ದೇನೆ, ಎಕ್ಸ್ಟ್ರಾ ನಮ್ಮ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದನೂ ಇಲ್ಲಿ ವಾಚ್ ಆ್ಯಂಡ್ ವಾರ್ಡ್ ಹಾಕಿ, ಏನಾದರೂ ಭೂಕುಸಿತ ಆಗುತ್ತೆ ಅಂದರೆ ತಕ್ಷಣ ಅವರು ಟ್ರಾಫಿಕನ್ನು ನಿಲ್ಲಿಸಬೇಕು.
ಆದರೂ ಕೂಡ ಅದನ್ನು ಕ್ಲಿಯರ್ ಮಾಡಿಸಿ NH ಕಡೆಯಿಂದ ಟ್ರಾಫಿಕ್ ಮೂವ್ಮೆಂಟ್ ಮಾಡಬೇಕು. ಅವ್ರು NHದು ಏನಾದರೂ ಮೆನ್ನು ಮೆಟೀರಿಯಲ್ಲು ಸಾಲದೆ ಬಂದರೆ ಬೇಕಾದರೆ ರಾಜ್ಯ ಸರ್ಕಾರದಿಂದ ನಮ್ಮ SDRF ದುಡ್ಡು ಉಪಯೋಗಿಸಿ ಅವ್ರಿಗೆ ಎಕ್ಸ್ಕವೇಟರ್ ಕೊಟ್ಟು ಲಾರಿ ಕೊಟ್ಟು ಕ್ಲಿಯರ್ ಮಾಡಿಸಿ ಆದಷ್ಟು ಈ ರಸ್ತೆಯನ್ನು ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಓಪನ್ ಇಡಬೇಕು ಅನ್ನುವಂಥದ್ದು ನಾವು ಮಾಡಿರುವಂಥ ತೀರ್ಮಾನ. ಸೊ NH ಜೊತೆಗೆ ನಾವು ಬೇಕಾದರೆ ಎಕ್ಸ್ಟ್ರಾ ಅವ್ರಿಗೆ ನಮ್ಮ ಮಾನವ ಸಂಪನ್ಮೂಲವನ್ನು ಕೊಡ್ತೇವೆ, ಎಕ್ಸ್ಟ್ರಾ ಬೇಕಾದರೆ ಮೆಷಿನರಿಯನ್ನು ನಾವು ನಿಯೋಜಿಸ್ತೇವೆ. ಆದಷ್ಟು ಈ ರಸ್ತೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಬಂದ್ ಮಾಡಬೇಕು, ಇಲ್ಲದೇ ಇದ್ದರೆ ಓಪನ್ ಇಡಬೇಕು ಅನ್ನುವಂಥ ಆಲೋಚನೆ ನಮ್ಮದಾಗಿದೆ. ಇದರಿಂದ ಒಳ್ಳೆಯದು ಆಗ್ಬೋದು, ನಾಳೆ ದಿನ ತೊಂದರೆನೂ ಆಗ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೂ ಕೂಡ ಈ ತೀರ್ಮಾನಕ್ಕೆ ಒಂದು ಬಂದಿದ್ದೇವೆ ನಾವು.
ಸರ್, ಈಗ ವಯನಾಡ್ ಇನ್ಸಿಡೆಂಟ್ ಅಲ್ಲಿ ನಮ್ಮ ರಾಜ್ಯದ ಎಷ್ಟು ಜನ ಸಿಕ್ಕಿದ್ದಾರೆ ಅಂದ್ರೆ ಮಾಹಿತಿ ಸಿಕ್ಕಿದೆ ಸರ್?
ನಿನ್ನೆ ರಾತ್ರಿವರೆಗೂ ನಮಗೆ ಬಂದಿದ್ದು ಇಬ್ಬರು ಸಿಲುಕಿದ್ದಾರೆ ಅಂತ, ಬೇರೆ ಎಲ್ಲೂ ಕೂಡ ನಾವು ಮಾಹಿತಿ ಬಂದಿಲ್ಲ. ಇಬ್ಬರದು ವಿಷಯದಲ್ಲಿ ಆಲ್ರೆಡಿ ನಾವು ಅಲ್ಲಿ ಸಂಪರ್ಕ ಮಾಡಿದ್ದೇವೆ. ಜೊತೆಗೆ ನಮ್ಮ ರಾಜ್ಯದಿಂದ ನಮ್ಮ ರಾಜ್ಯದವ್ರು ಯಾರಾದರೂ ಸಿಕ್ಕಾಕೊಂಡಿದ್ರೆ ಅವರ ಸ್ಥಿತಿಗತಿ ನೋಡಲಿಕ್ಕೂ ನೇಮಿಸಿದ್ದೇವೆ. ಈ ದುರಂತದ ಸಂದರ್ಭದಲ್ಲಿ ಇವನು ಅವನು ಅಂತ ಎಣಿಸದೆ ಎಲ್ಲರ ಸಹಾಯಕ್ಕೂ ಕೂಡ ನಾವು ಅವ್ರ ಜೊತೆಗೆ ನಿಂತಿದ್ದೇವೆ. ಜೊತೆಗೆ ಇದು ನಮ್ಮ ಗಡಿ ಭಾಗದಲ್ಲಿ ಆಗಿರೋದ್ರಿಂದ ನಮ್ಮಿಂದ ನಾವು ಹೆಚ್ಚಿನ ನೆರವನ್ನು ಕೊಡುವಂಥ ಒಂದು ನೈತಿಕ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ನಾವು ಎಲ್ಲ ಸಹಕಾರವನ್ನು ಅವ್ರಿಗೆ ಕೊಡ್ತೇವೆ.
ಸರ್, ಇನ್ನೊಂದು ಸರ್,
ಸರ್, ಈಗ ಮತ್ತೊಂದು ಭಾಗದಲ್ಲಿ ಎತ್ತಿನೊಳೆ ಕಾಮಗಾರಿ ನಡೀತದೆ, ಹಾರ್ಲೆ ಕುಂಬರಡಿ ಈ ಭಾಗದಲ್ಲೂ ಸಹ ಭಾರಿ ಪ್ರಮಾಣದಲ್ಲಿ ಭೂಕುಸಿತ ಆಗಿದೆ, ರೋಡ್ ಕಟ್ ಆಗಿದೆ,
ಹೌದು ಹೌದು
ಈ ರೋಡ್ ಬಂದಾದ್ರೆ ಅದೇ ಸರ್ ಆಲ್ಟರ್ನೇಟ್ ರೋಡ್
ಹೌದು
ಆಲ್ಟರ್ನೇಟ್
ಇದ್ದಿದ್ದು,
ಹೌದು ಹೌದು.
ಇದ್ದಿದ್ದು ಬ್ಲಾಕ್ ಆಗಿಬಿಟ್ಟಿದೆ.
ಅದು ಇಲ್ಲ.
ಎತ್ತಿನೊಳೆ ಯೋಜನೆ.
ಈಗ ಅಲ್ಲಿನೂ ಕೂಡ ನಾನು ವಿಸಿಟ್ ಮಾಡ್ತಾ ಇದ್ದೇನೆ. ಅಲ್ಲಿ ಕೂಡ ಹೋಗಿ ಈಗ ಪುಣ್ಯಕ್ಕೆ ಅಲ್ಲಿ ಎಸ್ಟೇಟ್ ಮಾಲೀಕರು ಪರ್ಯಾಯ ರಸ್ತೆ ಕೊಡ್ತೇನೆ ಅಂತ ಅವ್ರ ಜಾಗದಲ್ಲಿ ಪರ್ಯಾಯ ರಸ್ತೆಗೆ ಜಾಗ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವರಿಗೆ ನಾನು ಸರ್ಕಾರದ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಅಲ್ಲಿ ತಾತ್ಕಾಲಿಕವಾಗಿ ಮಣ್ಣಿನಲ್ಲಿ ರಸ್ತೆ ಮಾಡಿ ಅದರ ಮೇಲೆ ಸ್ವಲ್ಪ ವೆಟ್ ಮಿಕ್ಸ್ ಹಾಕಿ ಒಂದು 2 ದಿನದಲ್ಲೇ ಬೈಪಾಸನ್ನು ಕ್ರಿಯೇಟ್ ಮಾಡಿ ಇನ್ನೊಂದು 6 ತಿಂಗಳ ಒಳಗಡೆ ಈಗ ಕುಸಿದಿರುವಂಥ ರಸ್ತೆಯನ್ನು ರಿಸ್ಟೋರ್ ಮಾಡುವಂಥದ್ದಕ್ಕೂ ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಸೊ ರಸ್ತೆ ರಿಸ್ಟೋರ್ ಮಾಡೋದು, ಅಂದರೆ ರೀಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ, ಮಳೆ ಬಿಡುವು ಕೊಡಬೇಕಾಗತ್ತೆ. ಆದರೆ ತತ್ಕ್ಷಣಕ್ಕೆ ನಾನು ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೇನೆ, ಏನು ಅಲ್ಲಿ ಎಸ್ಟೇಟ್ ಮಾಲೀಕರು ಒಂದು ಮುಂದೆ ಬಂದು ನಮ್ಮ ಜಾಗ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ಉಪಯೋಗ ಮಾಡಿಕೊಂಡು ಆಲ್ಟರ್ನೇಟ್ ರೋಡನ್ನು ಓಪನ್ ಮಾಡಲೇಬೇಕು. ಯಾಕೆಂದರೆ ಅದೊಂದು ಸುಮಾರು 25 ಗ್ರಾಮಗಳಿಗೆ ಸಂಪರ್ಕ ರಸ್ತೆ ಆಗಿರೋದ್ರಿಂದ ಅದು ಭಾಳ ಅವಶ್ಯಕತೆ ಇದೆ. ತತ್ಕ್ಷಣ ಆಲ್ಟರ್ನೇಟ್ ರೋಡ್ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ನನಗೆ ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ, 2 ದಿನದ ಒಳಗಡೆ ಆಲ್ಟರ್ನೇಟ್ ರೋಡನ್ನು ಓಪನ್ ಮಾಡಿ ಜನಗಳಿಗೆ ಕೊಡಿಸ್ಕೊಡ್ತೇವೆ ಅನ್ನುವಂಥದ್ದನ್ನು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡಿ ಫಾಲೋ ಅಪ್ ಮಾಡ್ತೇನೆ.
ನೀವು ಸಕಲೇಶ್ಪುರದಿಂದ ಇಲ್ಲಿವರೆಗೆ ಬಂದ್ರಲ್ಲ ಸರ್, ಎರಡೂ ಭಾಗದಲ್ಲೂ ಅರಣ್ಯ ಇದು ಜಾಗನೇ ಬರೋದಿಲ್ಲ, ಎಲ್ಲನೂ ಕಂದಾಯ ಭೂಮಿಗಳಿರುತ್ತೆ. ಅದೇ ಈ ಏನು ನ್ಯಾಷನಲ್ ಹೈವೇ ಇದ್ದಾರೆ, ನಿಮಗೆ ತಪ್ಪು ಮಾಹಿತಿ ಕೊಟ್ಟುಬಿಟ್ಟು ಅರಣ್ಯ ಇಲಾಖೆಯವರು ತೊಂದರೆ ಇದೆ ಅಂತ ಹೇಳ್ತಾರೆ.
ಇರಲಿ ನೋಡೋಣ. ಆ ಥರದ್ದಿದ್ರೆ ನಾನು DC ಅವರಿಂದ ಇದು ರಿಪೋರ್ಟ್ ತಗೊಳ್ತೇನೆ. ಎಲ್ಲಾದರೂ ನಮ್ಮ ಜಾಗ ಎಕ್ಸ್ಟ್ರಾ ಕೊಡಬೇಕಾದ್ರೆ ಕೊಡ್ತೇವೆ.
ಈಗ ಸುಮ್ಮನೆ ಇರಬಹುದು ಅವರು, ಏನೇ ಇರಲಿ ಅದನ್ನು ನಾವು ಇಲ್ಲಿ ರಾಡಿ ಮಾಡ್ಕೊಳ್ಳೋದಕ್ಕಿಂತ ಜೊತೆಗೂಡಿ ಆ ಸಮಸ್ಯೆ ಪರಿಹಾರ ಮಾಡೋಣ. ನೀವು ಹೇಳಿದ್ದನ್ನು ಕೂಡ ಖಂಡಿತ ನಾನು ಗಮನದಲ್ಲಿಟ್ಕೊಂಡು ಆ ಥರದ್ದೇನಾದರೂ ನಮ್ಮ ಸರ್ಕಾರಿ ಭೂಮಿ ಇದ್ದರೆ ಸ್ವಲ್ಪ ಲಿಬ್ರಲ್ ಆಗಿ ಈ ಥರ ಗುಡ್ಡ ಕುಸಿತ ಆಗುವಂಥ ಅದನ್ನು ತಪ್ಪಿಸೋ ದೃಷ್ಟಿಯಿಂದ ಎಕ್ಸ್ಟ್ರಾ ಲ್ಯಾಂಡ್ ಬೇಕಾದರೆ ನಮ್ಮ ಕಂದಾಯ ಲ್ಯಾಂಡ್ ಇದ್ದರೆ ಕೊಡ್ತೇವೆ ನಾವು ಅವ್ರಿಗೆ.
ಆಮೇಲೆ ಸರ್, ಇನ್ನೊಂದು ಸರ್.